ಹಲೋ ವ್ಯೂವರ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Sahana. Welcome back to my channel. ಇವತ್ತು ಒಂದು ಒಳ್ಳೆ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ ಅಲ್ವಾ, ಸೊ ಅದಕ್ಕೆಲ್ಲ ನೀವು ರೆಡಿ ಮಾಡ್ಕೊಳ್ತಿರ್ತೀರಾ ಅಂತ ಗೊತ್ತು. ಹಾಗೆಯೇ ನಾನಿವತ್ತು ಕ ಸುಲಭವಾಗಿ ಅತಿ ಕಡಿಮೆ ಸಮಯದಲ್ಲಿ ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಒಂದು ಬಾಣಲೆಗೆ ನಾನು ಯಾವುದಾದ್ರೂ ಒಂದು ಬೌಲಾಯಿತು. ಸೊ ಅದಕ್ಕೆ ಎರಡು ಕಪ್ನಷ್ಟು ಮೈದಾನ ತಗೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕಾಯಿಸಿ ಹಾರಿಸಿರೋ ಅಂಥದ್ದಲ್ಲ, ನಾರ್ಮಲ್ಲಾಗಿರೋ ಅಂಥದ್ದೇ ಎಣ್ಣೆ. ಅದಕ್ಕೆ ಆ ಎಣ್ಣೆನ ಹಾಕಿಬಿಟ್ಟು ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಎಣ್ಣೆ ಮತ್ತು ಉಪ್ಪು ಮೈದಾ ಹಿಟ್ಟೊಳಗಡೆ ಮಿಕ್ಸ್ ಆಗೋ ಥರ ನೀಟಾಗಿ ಕಲಿಸ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡ್ಬಿಟ್ಟು ನೀವು ಚಪಾತಿ ಹಿಟ್ಟೆಲ್ಲ ಹೇಗೆ ಕಲಿಸ್ತೀರ ಅಲ್ವಾ, ಸೊ ಅದೇ ಥರನೇ ಇದನ್ನು ಕೂಡ ಕಲಿಸ್ಕೊಳ್ಬೇಕಷ್ಟೆ. ಸೊ ಸ್ವಲ್ಪ ಮಾಡ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡ್ಬಿಟ್ಟು ಮಾಡ್ಕೊಳ್ಳಿ. ಬೇಗ ಅಂದರೆ ಬೇಗ ಆಗೋಗ್ಬಿಡುತ್ತೆ. ಸೊ ನಾನು ನಿನ್ನೆ ಸಂಜೆನೇ ಮಾಡ್ಕೊಂಡಿದ್ದು, ನನ್ನ ಚಿನಿಮ ಬಿಡಲಿಲ್ಲ ಅಂತ ಹೇಳ್ಬಿಟ್ಟು ನೈಟಲ್ಲೇ ಮಾಡ್ಕೊಂಡಿದ್ದು. ಸೊ ಬೇಗ ಅಂದರೆ ಬೇಗ ಆಗೋಯ್ತು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಹಾಗೆ ಇವಾಗ ಹಬ್ಬಕ್ಕೆಲ್ಲ ಮಾಡ್ಕೊಳ್ತಿರ್ತೀರ ಅಲ್ವಾ, ಸೊ ಹಾಗಾಗಿ ಈ ಥರ ಒಮ್ಮೆ ಟ್ರೈ ಮಾಡಿ ಅಂತ ಅಷ್ಟೇ. ಸೊ ಇದನ್ನು ಅದೇ ಥರ ಕಲಿಸ್ಕೊಂಡ್ಬಿಟ್ಟು ನೋಡಿ, ಈ ಅದಕ್ಕೆ ಬಂದರೆ ಸಾಕು. ತೀರಾ ತೆಳ್ಳಗೂ ಇರಬಾರ್ದು, ತೀರಾ ಗಟ್ಟಿಗೂ ಇರಬಾರ್ದು. ತೆಳ್ಳಗಾಯಿತು ಅಂದರೆ ಮೈದಾ ಹಿಟ್ಟನ್ನ ಜಾಸ್ತಿ ಅರ್ ಹರಿಸ್ಕೊಳ್ಳೋ ತಗೊಳುತ್ತೆ. ಹಾಗೆ ಗಟ್ಟಿ ಆಯಿತು ಅಂತಂದ್ರೂ ಹರಿಯೋದಕ್ಕೆ ಕೈಯೆಲ್ಲ ನೋವು ಬರುತ್ತೆ. ಸೊ ಈಗ ಹಿಟ್ಟೆಲ್ಲ ರೆಡಿ ಆಗೋಯ್ತು. ಈಗ ಕರ್ಜಿಕಾಯಿ ಒಳಗಡೆ ಹಾಕುವಂಥ ಸ್ಟಫಿಂಗ್ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಕೊಬ್ಬರಿನ ನಾನು ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಅದನ್ನು ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಕಡಲೆ ಇರುತ್ತಲ್ಲ, ಕಡಲೆನ ನಾನು ಮಿಕ್ಸಿಗೆ ಹಾಕ್ಕೊಂಡು ಒಂದು ಬೌಲಷ್ಟು ತಗೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ತಗೊಂಡಿದ್ದೀನಿ. ನಾನಿಲ್ಲಿ ಸಕ್ಕರೆ ಯೂಸ್ ಮಾಡ್ತಿಲ್ಲ. ಹಾಗೆ ಸ್ವಲ್ಪ ಎಳ್ಳನ್ನು ತಗೊಂಡಿದ್ದೀನಿ. ಎಳ್ಳನ್ನು ಹುರಿದ್ಬಿಟ್ಟು ಆಮೇಲೆ ತಗೊಂಡಿರೋದದು. ಸೊ ಈಗ ಅದನ್ನೆಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಕೊಬ್ಬರಿ, ಹಾಗೆ ಕಡಲೆ ಪೌಡರು ಮತ್ತು ಬೆಲ್ಲ, ಹಾಗೆ ಎಳ್ಳು, ಇಷ್ಟನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೀವು ಕೈಯಲ್ಲಾದರೂ ಮಿಕ್ಸ್ ಮಾಡ್ಕೊಳ್ಳಿ, ಸ್ಪೂನಲ್ಲಾದರೂ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಇಂಗ್ರೀಡಿಯೆಂಟ್ಸು ಕೂಡ ಹದವಾಗಿ ಎಲ್ಲ ಕಡೆಯೂ ಮಿಕ್ಸ್ ಆಗಿರಬೇಕು, ಆ ಥರ ಮಾಡ್ಕೊಳ್ಳಿ. ಇಲ್ಲಿ ಬೆಲ್ಲ ತಗೊಂಡಿದ್ದೀನಿ ನಾನು. ನಾವು ಸಕ್ಕರೆನ ಯೂಸ್ ಮಾಡಲ್ವಲ್ಲ, ಸೊ ಹಾಗಾಗಿ ನೀವು ಬೇಕಂದರೆ ಸಕ್ಕರೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಕೆಲವರು ಸಕ್ಕರೆ ಪೌಡರ್ನ ಯೂಸ್ ಮಾಡ್ಕೊಳ್ತಾರೆ. ಇದಕ್ಕೆ ಇನ್ನು ಫ್ಲೇವರ್ಗೆ ಅಂತ ಹೇಳಿಬಿಟ್ಟು ಏಲಕ್ಕಿನ ಹಾಕ್ಕೊಳ್ಬೋದು, ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊಳ್ಬೋದು. ನಾನು ಅದೇನು ಯೂಸ್ ಮಾಡ್ಕೊಳ್ತಿಲ್ಲ. ಸೊ ಜಸ್ಟ್ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀನಿ. ಕೊಬ್ಬರಿ, ಆ ಕೊಬ್ಬರಿನ ಕೆಲವರು ಏನು ಮಾಡ್ತಾರೆ ಅಂದರೆ ಮಿಕ್ಸಿಗೆ ರುಬ್ಕೊಳ್ಳಲ್ಲ, ಹಾಗೆಯೇ ತುರಿದ್ಕೊಂಡ್ಬಿಟ್ಟು ತೊಗೊಳ್ತಾರೆ, ಇನ್ನೂ ಚೆನ್ನಾಗಿರುತ್ತದು. ಸೊ ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಅದಷ್ಟು ಸ್ಟಫಿಂಗ್ ರೆಡಿ ಆಗೋಯ್ತು. ಈಗ ಹಿಟ್ಟನ್ನು ಕಲಿಸ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಎತ್ತಿಟ್ಟಿದ್ವಲ್ವ, ಸೊ ಅದನ್ನು ಈಗ ಒಂದು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡ್ಬಿಟ್ಟು ಹರ್ಕೊಳ್ತಾ ಇದ್ದೀನಿ. ಸೊ ನಿಮ್ಮದು ಯಾವುದು ಕರ್ಜಿಕಾಯಿ ಪ್ರೆಸ್ ಮಾಡೋದು ಇರುತ್ತಲ್ವ, ಸೊ ಅದು ಎಷ್ಟು ಅಗಲ ಇದೆ ಅಂತ ನೋಡ್ಕೊಳ್ಳಿ. ಕೆಲವರು ಚಿಕ್ಕ ತೊಗೊಂಡಿರ್ತಾರೆ, ರೌಂಡ್ ಶೇಪು, ಹಾಗೆ ಏನು ಟ್ರಯಾಂಗಲ್ ಶೇಪು, ಈ ಥರ ಎಲ್ಲ ವೆರೈಟಿಯಾಗಿ ಸಿಗುತ್ತೆ. ಸೊ ನಾನು ನನ್ನ ಹತ್ರ ಇದ್ದಿದ್ದು ಇದೇ ಸರ್ಕಲ್ಲಿಂದು. ಸೊ ಅದು ಸ್ವಲ್ಪ ದೊಡ್ಡದಾಗಿದ್ದಲ್ವ, ಹಾಗಾಗಿ ಇಷ್ಟು ಅಗಲ ಮಾತ್ರ ನಾನು ಹರ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ ಮಾತ್ರ ತೆಳು ಮಾಡ್ಕೋಬೇಡಿ. ಆದಷ್ಟು ನಿಮಗೆ ಹರಿಯೋದಕ್ಕೆ ಆಗಲಿಲ್ಲ, ಚಿಕ್ಕದಾಗಿ ಬರಲಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ದಪ್ಪ ಉಂಡೆನೇ ತಕ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ದೊಡ್ಡದಾಗಿ ಹರ್ಕೊಂಡ್ರೆ ಸ್ವಲ್ಪ ತೆಳು ಬರುತ್ತೆ ಸಾಕು. ತೀರಾ ತೆಳ್ಳಗೆ ಹರಿದ್ರೆ ಏನಾಗುತ್ತೆ ಗೊತ್ತಾ, ಎಣ್ಣೆ ಒಳಗಡೆ ಹಾಕಿದ ತಕ್ಷಣ ಅದು ಮೈದಾ ಹಿಟ್ಟಿಂದು ನಾವು ಮಾಡಿರ್ತೀವಲ್ವ, ಸೊ ಅದು ಒಡ್ಕೊಂಡ್ಬಿಟ್ಟು ಒಳಗಡೆ ಹಿಟ್ಟೆಲ್ಲ ಎಣ್ಣೆಗೆ ಸ್ಪ್ರೆಡ್ ಆಗಿಬಿಟ್ಟು ಹಾಳಾಗೋಗ್ಬಿಡತ್ತೆ. ಸೊ ನಾನು ಈ ಥರ ಹರ್ಕೊಳ್ತಾ ಇದ್ದೀನಲ್ವ, ಸೊ ಸೈಡ್ ಸೈಡಲ್ಲೇ ನೀಟಾಗಿ ಹರ್ಕೊಂಡ್ಬಿಟ್ಟು ಸೈಡಲ್ಲಿರೋದ್ರೆ ನಾವು ಮತ್ತೆ ಯೂಸ್ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಇಷ್ಟಾಗಲ ಇದ್ದರೆ ಸಾಕು. ನೋಡ್ತಾ ಇದ್ದೀರಲ್ವ, ಸೊ ನನಗೆ ನಮ್ಮನೆಲ್ಲ ಇರೋದು ಕರ್ಜಿಕಾಯಿ ಮಾಡೋದಕ್ಕೆ ಇದನ್ನೇ ಮೆಷಿನ್ನು. ಸೊ ಈಗ ಇದಕ್ಕೆ ಸುತ್ತನೂ ನಾವು ಪ್ರೆಸ್ ಮಾಡಬೇಕಲ್ವ ಅಲ್ಲಿ, ಸೊ ಅಲ್ಲಿ ಹಲ್ಲಿರುತ್ತಲ್ಲ ಅಲ್ಲಿ ಪ್ರೆಸ್ ಮಾಡಬೇಕಲ್ವ. ಸೊ ಹಾಗಾಗಿ ನಾನು ಅಲ್ಲಿಗೆ ಹಾಲನ್ನ ಹಚ್ಚುತ್ತಿದ್ದೀನಿ. ನೀವು ಬೇಕಾದರೆ ನೀರು ಹಚ್ಕೊಳ್ಬೋದು, ಇಲ್ಲಾಂದರೆ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನ ತೊಗೊಂಡು ಅದಕ್ಕೆ ನೀರನ್ನ ಮಿಕ್ಸ್ ಮಾಡಿಕೊಂಡು ಸೊ ಅಂಟು ಅಂಟು ಥರ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಳ್ಬೋದು. ಸೊ ನಾನಿಲ್ಲಿ ಹಾಲನ್ನ ಹಚ್ತಿದ್ದೀನಿ, ದೇವ್ರಿಗಲ್ವ ಮಾಡ್ತಿರೋದು ಅಂತ ಹೇಳಿ. ಹಾಗೆಯೇ ಈಗ ಸ್ಟಫಿಂಗ್ ರೆಡಿ ಮಾಡಿದ್ವಲ್ವ, ಆ ಸ್ಟಫಿಂಗ್ನ ಎಷ್ಟು ಫಿಲ್ ಆಗುತ್ತೋ ಅಷ್ಟನ್ನು ಫಿಲ್ ಮಾಡ್ಕೊಳ್ಬೋದು. ಕೆಲವ್ರು ಕಮ್ಮಿ ತುಂಬ್ಕೊಳ್ತಾರೆ, ಜಾಸ್ತಿ ತುಂಬ್ಕೊಳ್ತಾರೆ. ಸೊ ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ತುಂಬ್ಕೊಂಡಿದ್ದೀನಿ, ಕರೆಕ್ಟಾಗಿ ಹಂಗೆ ಮಾಡಿದ್ದೆ ನಾನು. ಸೊ ಅದಕ್ಕೋಸ್ಕರ ಇದೇ ಥರ ಫಿಲ್ ಮಾಡಿಬಿಟ್ಟು ನೀಟಾಗಿ ಆ ಎಡ್ಜಸ್ ಎಲ್ಲ ಪ್ರೆಸ್ ಮಾಡ್ಕೊತ ಹೋಗಬೇಕು. ಮತ್ತು ಹಿಟ್ಟನ್ನು ತೆಗ್ದಿರ್ತೀವಲ್ವ, ಅದನ್ನು ಇನ್ನೊಮ್ಮೆ ನಾವು ಬೇರೆ ಹಿಟ್ಟಿಗೆ ಸೇರಿಸ್ಕೊಂಡು ಮತ್ತೆ ಅದನ್ನು ಯೂಸ್ ಮಾಡ್ಬೋದು, ಏನೂ ವೇಸ್ಟ್ ಆಗಲ್ಲ ಇದರಲ್ಲಿ. ಸೊ ಆಯಿತಾ, ಸೊ ನಾನು ಮಾಡ್ತಿದ್ದೀನಲ್ಲ ಅದೇ ಥರ ಇನ್ನು ಮಿಕ್ಕಿದ್ದು ಕೂಡ ರೆಡಿ ಮಾಡ್ಕೊಳ್ಬೇಕು. ನೀಟಾಗಿ ಸೈಡಿಗೆಲ್ಲ ಹಾಲನ್ನ ಹಚ್ಕೊಂಡು ನೀಟಾಗಿ ಪ್ರೆಸ್ ಮಾಡಬೇಕು. ಇಲ್ಲಾಂದರೆ ಎಣ್ಣೆ ಒಳಗಡೆ ಹಾಕಿದರೆ ಅದು ಒಡೆದೋಗ್ಬಿಟ್ಟು ಹಿಟ್ಟೆಲ್ಲ ಆಚೆ ಸ್ಟಫಿಂಗಿಂದೆಲ್ಲ ಆಚೆ ಬಂದುಬಿಟ್ರೆ ಎಣ್ಣೆ ಹಾಳಾಗೋಗ್ಬಿಡುತ್ತೆ, ಮತ್ತು ಬೇರೆ ಏನಕ್ಕೂ ಯೂಸ್ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ನೀಟಾಗಿ ಪ್ರೆಸ್ ಮಾಡಿ ಆ ಹಿಟ್ಟನ್ನು ತೆಗ್ದಿಟ್ಕೊಳ್ಳಿ. ಆ ಹಿಟ್ಟನ್ನು ಮತ್ತೆ ಇನ್ನೊಂದು ಚಪಾತಿ ಹರಿಯೋದಕ್ಕೆ, ಮೀನ್ಸ್ ಇನ್ನೊಂದು ಕರ್ಜಿಕಾಯಿ ಮಾಡೋದಕ್ಕೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಓಕೆನಾ? ಸೊ ಈ ಥರ ಎಲ್ಲದನ್ನು ಕೂಡ ನಾನು ಇದೇ ಥರ ಹರಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಕಾಣಿಸ್ತಿದೆ. ಸೊ ನಾನು ಅದೇ ಥರ ಎಲ್ಲದನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಿಮಗೆ ಆ ಥರ ಮೆಷಿನ್ ಇಲ್ಲ ಅಂತ ಹೇಳಿದ್ರೆ ಕೈಯಲ್ಲೂ ಕೂಡ ಪ್ರೆಸ್ ಮಾಡಿ ತಕ್ಕೊಳ್ಬೋದು. ಎಲ್ಲ ರೆಡಿ ಆಯಿತು. ಸೊ ಈಗ ಎಣ್ಣೆನೂ ಕಾಯಕ್ಕಿಟ್ಟಿದ್ದೆ ಅಲ್ವಾ, ಸೊ ಅದು ಅದಕ್ಕೆ ಎಣ್ಣೆಗೆ ಹಾಕ್ಬಿಟ್ಟು ನೀಟಾಗಿ ಬೇಯಿಸ್ಕೊಂಡು ಜಸ್ಟ್ ಬ್ರೌನ್ ಕಲರ್ ಬಂದರೆ ಸಾಕು, ಬೆಂದಿರೋದು ನಿಮಗೆ ಗೊತ್ತಾಗುತ್ತೆ. ಸೊ ಈ ಥರ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳೋದು ಇಷ್ಟೇ ಕರ್ಜಿಕಾಯಿ. ಒಂದು ಟೂ ಅವರ್ಸಲ್ಲೆಲ್ಲ ನಮಗೆ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ರೆ ಒನ್ ಅವರ್ ಒಳಗಡೆನೆ ನಮಗೆ ಕಂಪ್ಲೀಟ್ ಆಗಿ ಹೋಗ್ಬಿಡುತ್ತೆ, ಜಾಸ್ತಿ ಹೊತ್ತೇನು ತಗೊಳ್ಳೋದಿಲ್ಲ. ಸೊ ಈ ಥರ ಒಮ್ಮೆ ನೀವು ಟ್ರೈ ಮಾಡಿ ಅಂತ ಹೇಳ್ತಾ ವರಮಹಾಲಕ್ಷ್ಮಿಗೆ ನಾನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಒಂದೊಂದೇ. ಸೊ ಇವತ್ತು ಕರ್ಜಿಕಾಯಿ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. I hope ನಿಮ್ಮ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thanks for watching.